ಎಲ್ಲರಿಗೂ ನಮಸ್ಕಾರ. ವಿಶೇಷವಾಗಿ ನಮ್ಮೆಲ್ಲರ ಆರಾಧ್ಯ ಶಕ್ತಿಯಾಗಿರುವಂಥ ಶ್ರೀ ಗವಿಸಿದ್ದೇಶ್ವರರ ಕರ್ತೃಗತಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸ್ತಾ, ಈ ಒಂದು ಕೃತಿಯ ಲೋಕಾರ್ಪಣೆ ಮಾಡಿರುವಂಥ ನಮ್ಮೆಲ್ಲರಿಗೂ ಸ್ಫೂರ್ತಿ ಪ್ರೇರಣೆಯನ್ನು ನೀಡುವಂಥ ಮಹಾದಾನಿ ಶ್ರೀಮತಿ ಹುಚ್ಚಮ್ಮ ಚೌಧರಿ ಅವರೇ, ವೇದಿಕೆ ಮೇಲಿರ್ತಕ್ಕಂತಹ ಎಲ್ಲ ಗಣ್ಯರೇ, ಗೆಳೆಯರಾದಂತಹ ಶ್ರೀಯುತ ವೀರೇಶ್ ಕುರಿ ಸೋಂಪುರವರೇ, ಶಿವನಗೌಡರವರೇ ಮತ್ತು ಇತರ ನನ್ನ ಎಲ್ಲ ಮಿತ್ರರೇ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಮುದ್ದು ಮಕ್ಕಳೇ, ಇವತ್ತಿದೊಂದು ಅನಿರೀಕ್ಷಿತವಾದಂಥ ಕಾರ್ಯಕ್ರಮ. ನನ್ನ ಜೀವನದಲ್ಲಿ ಈ ಥರ ಅನಿರೀಕ್ಷಿತ ಕಾರ್ಯಕ್ರಮಗಳು ತುಂಬ ಅಪರೂಪ. ನಿನ್ನೆಯಿಂದ ಸಾಯಂಕಾಲ ಇದೇ ಟೈಮಿಗೆ ನಾವು ನಮ್ಮ ಕಾಲೇಜ್ ಗ್ರೌಂಡ್ನಲ್ಲಿ, ಗವಿಸಿದ್ದೇಶ್ವರ ಗ್ರೌಂಡ್ನಲ್ಲಿ ವಾಕ್ ಮಾಡ್ತಾ ಇದ್ವಿ. ನಾಳೆ ಕುಣಕೇರಿಗೆ ಹೋಗ್ಬೇಕು ಸರ್ ಅಂದರು ಶಿವನಗೌಡರು. ಹೌದು, ಕುಣಕೇರಿಗೆ ಹೋಗ್ಬೇಕು, ಅಲ್ಲಿ ಏನು ಕಾರ್ಯಕ್ರಮ ರೀ ಏನೈತೆ ಅಂತ. ಇಲ್ಲ ಸರ್, ನಮ್ಮ ವೀರೇಶಂದೊಂದು ಏನೋ ಪುಸ್ತಕ ಬಿಡುಗಡೆ ಐತಿ, ಆ ಬಿಡುಗಡೆ ಮಾಡೋದು ಸರ, ಹುಚ್ಚಮ್ಮರಿಗೆ ಒಂದಿಷ್ಟು ಸನ್ಮಾನ ಐತಿ ಸರ, ಅದಕ್ಕೆ ಮಾಡಿ ಬಂದ್ಬಿಡೋದು ಸರ್, ಮತ್ತೇನು ನಮ್ಮ ಕೆಲಸನೇ ಇಲ್ಲ ಅಂದರು. ಹೋಲ್ ಬಿಡಪ್ಪ, ಏನು ಕೆಲಸನೇ ಇಲ್ಲ ಅಂದಾಗ ಹೋಗೋಣ ಅಷ್ಟೇ ಅಲ್ಲ, ಒಂದು 2-3 ಸಲ ಕೇಳೀನಿ, ವಾಕ್ ಮಾಡ್ತಾ ಇದ್ದಾಗ ಕೇಳೀನಿ, ಅಷ್ಟೇ ಅಲ್ಲ ಅಂದೆ. ಅಷ್ಟೇ ಸರ್, ಹೋಗೋದು ಮತ್ತೇನು ಇಟ್ಟಿರಂಗಿಲ್ಲ ಸರ್, ವೀರೇಶ್ ಗೊತ್ತೈತಲ್ಲ ನಿಮಗೆ, ಸಿಂಪಲ್ ಮಾಡ್ಬೇಕಂತಾನೆ, ಒಂದಿಷ್ಟು ಮಾಡಲ್ ಮಾದರಿಯಾಗಿ ಮಾಡ್ಬೇಕಂತಾನೆ. ಸರಿಯಪ್ಪ ಅಂದೆ. ಹೌದಾ, ಕೃತಿಯರ ಯಾವುದು ಅಂದೆ. ಸರ್, ಅದು ಯಾವುದೋ ಒಂದು ಫಿಲಿಪೈನ್ಸ್ದು ಒಂದು ಸಾಹಿತ್ಯದ ಪ್ರಕಾರ ಅಂತ ಸರ್ ಅಂದೆ. ಫಿಲಿಪೈನ್ಸ್ ಸಾಹಿತ್ಯದ ಪ್ರಕಾರ ಯಾವುದು ಅಂತ ಕೇಳಿದೆ. ಯಾಕಂದರೆ ಮತ್ತೆ ಕೇಳಿದೆ, ಮತ್ತೆ ಕೇಳಿದಾಗ ಒಂದು 2-3 ಸಲ ಕೇಳಿದ್ದೀನಿ, ಗೊತ್ತಿದೆ ಅದು ತನಗ ಅಂತಕ್ಕಂಥ ಒಂದು ಸಾಹಿತ್ಯದ ಪ್ರಕಾರ ಇದೆ ಸರ್. ಅದು 7 ಸಾಲುಗಳ, ಈಗಲೂ ಕೂಡ ನನಗೆ ಅದು ನೆನಪಿಲ್ಲ. ಪ್ರತಿ ಸಾಲಿನಲ್ಲಿ 7 ಅಕ್ಷರಾಂಶಗಳು, ಪ್ರತಿ ಪದ್ಯಕ್ಕೆ 4 ಸಾಲುಗಳು, ಎರಡನೇ ಮತ್ತು ನಾಲ್ಕನೇ ಸಾಲಿನ ಕೊನೆಗೆ ಅಂತ್ಯ ಮತ್ತು ಪ್ರಾಸ. ಬಹಳ ನನಗೆ ಈ ರೀತಿ ತಿರುವುಗಳು, ನಾನು ವಿಶೇಷವಾಗಿ ಓದುಗ, ನಾನೇನು ಬರೆದಿಲ್ಲ, ಆದರೆ ನನಗೆ ಯಾವುದೇ ಹೊಸ ರೀತಿಯ ಸಾಹಿತ್ಯ ಕಂಡ ತಕ್ಷಣವೇ, ಹೊಸದಾದಂಥ ಕವಿ ಕಂಡ ತಕ್ಷಣವೇ ಏನೋ ಒಂಥರ ಖುಷಿ ನನಗೆ. ಮೊದಲಿಂದ ಓದಬೇಕು, ಅವ್ರು ಏನು ಬರ್ದಾರಂತ ನೋಡಬೇಕು. ಎಷ್ಟೇ ನೀವು ಬರೆದು ಕೊಡ್ರಿ, ಎಷ್ಟೇ ಇದು ಮಾಡ್ರಿ, ನಾವು ಓದಕ್ಕೆ ರೆಡಿ ಇದ್ದೀನಿ, ಅದೊಂದು ನನ್ನ ಸ್ವಭಾವ. ಅಂತಂದ್ರೆ ಇದು ಒಂದು ಹೊಸದಾಯ್ತಲ್ಲ ಅಂತಂದೆ. ಹೊಸದಾದ ಮೇಲೆ ಇಲ್ಲಿ ಬಂದು ಸಡನ್ನಾಗಿ ನೋಡಿದೆ, ಅಲ್ಲೇನಷ್ಟು ಕೇಳಿದ್ದೆ 2-3 ಸಲ, ಶೀರ್ಷಿಕೆ ಏನಿಟ್ಟಾರ ಅಂದೆ. ಪುಟಕ್ಕಂಟಿದ ಪತಂಗ ಅಂದ.
ಮತ್ತು ಇಲ್ಲಿ ಬಂದ ತಕ್ಷಣ ಒಂದ್ಸಲ ಅಂದೆ, ಏನೈತಿ ಶೀರ್ಷಿಕೆ ಅಂದೆ, ಪುಟಕ್ಕಂಟಿದ ಪತಂಗ. ಎಷ್ಟು ಆಕರ್ಷಕ ಐತಂದ್ರೆ, ನನಗನ್ಸಿದ ಮಟ್ಟಿಗೆ ಈಗಿನ ಜನಾಂಗದವರಿಗೆ ಪತಂಗಗಳ ಬಗ್ಗೆ ಗೊತ್ತಿಲ್ಲ, ಪಾತ್ರಗಿತ್ತಿಗಳ ಬಗ್ಗೆ ಗೊತ್ತಿಲ್ಲ. ನಾವೆಲ್ಲ ಒಂದು ಸಣ್ಣವರಿದ್ದಾಗ ಪಾತ್ರಗಿತ್ತಿಗಳನ್ನು ಬೆನ್ನತ್ತಿದಂಥವ್ರು, ಅವು ನಮ್ಮ ಕೈಗೆ ಸಿಗ್ತಿದ್ದಿಲ್ಲ. ಒಂದಕ್ಕಿಂತ ಒಂದು ಕಲರ್ಫುಲ್, ಒಂದಕ್ಕಿಂತ ಒಂದು ಬಣ್ಣ ಬಣ್ಣ ಬಣ್ಣದ ಪಾತ್ರಗಿತ್ತಿಗಳು. ಈ ದೇವರ ಸೃಷ್ಟಿಯೋ ನಿಸರ್ಗದ ಸೃಷ್ಟಿಯೋ ಏನೋ ವಿಚಿತ್ರ. ಆ ನೋಡಿದ ತಕ್ಷಣ ನಮಗೆ ಬೆನ್ನು ಹತ್ತಬೇಕು ಅನಿಸ್ತಿತ್ತು. ಈಗ ಇತ್ತೀಚೆಗೆ ನೀವು ನೋಡ್ತೀರಿ, ಇಲ್ಲಿ ಪತಂಗಗಳು ಕಾಣೋದಿಲ್ಲ, ಇವ್ರಂಕರು ಬೆನ್ನೆ ಹತ್ತೋದಿಲ್ಲ. ಯಾಕಂದ್ರೆ ಇವರೆಲ್ಲರೂ ಈಗ ಮೊಬೈಲ್ ಬೆನ್ನ ಹತ್ತಿಬಿಟ್ಟಾರೆ. ಆಗಿನ ಕಾಲಕ್ಕೆ ಹೆಂಗಿತ್ತು, ಎಷ್ಟು ಖುಷಿ ಇತ್ತಂದ್ರೆ, ಒಂದು ಪತಂಗ ಹಿಡಿದ್ವಿ ಅಂದ್ರೆ, ಒಂದು ಯಾವುದಾದ್ರೂ ಒಂದು ಪಾತ್ರಗಿತ್ತಿ ಚಂದದ ಒಂದು ಪಾತ್ರಗಿತ್ತಿ ಹಿಡಿದು ಬಿಟ್ಟಿವಿ ಅಂದ್ರೆ ನಮಗೆ ಇಷ್ಟು ಖುಷಿ ಆಗ್ತಿತ್ತು. ಏನದೊಂಥರ ವಿಚಿತ್ರ, ಅದಕ್ಕೆ ಎಷ್ಟು ನೋವಾಗ್ತಿತ್ತು ಅದೆಲ್ಲ ನಮಗೆ ನೆನಪಿರ್ತಿದ್ದಿಲ್ಲ. ಆದರೆ ನಾವು ಇಂಥ ಪತಂಗ ಹಿಡಿದಿವಲ್ಲ, ಒಂದು ಬಿಳಿ, ಅವು ರೆಗ್ಯುಲರ್ ಸಿಗಂಥ ಪತಂಗ ಹಿಡಿಬಾರ್ದು, ನಾವು ಕಲರ್ ಕಲರ್ ಪತಂಗ ಹಿಡಿಬೇಕು. ಅದಕ್ಕಿಂತ ಇಂಪಾರ್ಟೆಂಟ್ ಅವು ಪತಂಗ ಏನು ಸರಳವಾಗಿ ಸಿಗಂಥ ಪ್ರಾಣಿಗಳು ಇವು ಅಲ್ಲ, ಜೀವಿಗಳಲ್ಲವು. ನಾವು ಎಷ್ಟು ಸದ್ದು ಗದ್ದಲು ಇಲ್ಲದೆ ಹೋಗಿ ಅದಕ್ಕೊಂದಿಷ್ಟು ಸಣ್ಣದಾದಂಥ ಒಂದು ಗಿಡದ ಗಂಟೆ ತೊಗೊಂಡು ಹೋಗಿ ಅದನ್ನು ಗಪ್ಪನೆ ಹಿಡಿದು ಅದ್ರ ಮೇಲೆ ಒಂದು 4 ಮಂದಿ ಕುಂತು, ಅದು ಪತಂಗ ನೋಡಿದ್ರೆ ಈಟು ಸಣ್ಣದದು. ಆದ್ರೆ ನಾವು ಕುಂದ್ರೋ ರೀತಿ ಮಾತ್ರ ಹೆಂಗಿತ್ತು ಅಂದ್ರೆ, ಏನೋ ಒಂದು ದೊಡ್ಡದೊಂದು ಪ್ರಾಣಿನ ಹಿಡಿದು ಬಿಟ್ಟಿವಪ್ಪ ಅಂತ ಕುಂತು, ಅದು ಸಾಯ್ಲಾರ್ದಂಗೆ ಅದನ್ನು ಹಿಡ್ಕೊಂಡು ಅದಕ್ಕೊಂದು ತೆಗ್ಗು ತೋಡಿ, ನನಗೆ ನೆನಪೈತಿ, ತೆಗ್ಗು ತೋಡಿ ಆ ತೆಗ್ಗಲ್ಲಿ ಅದಕ್ಕೆ ಮೇಲೆ ಗಾಳಿ ಹೋಗಂಗೆ ಒಂದು ಸಣ್ಣದೊಂದು ಏನು ಗಿಡದ್ದೆಲ್ಲ ಇದನ್ನು ಹಾಕಿ ಮುಚ್ಚಿ, ನನ್ನ ಪತಂಗ ಕರೆಕ್ಟ್ ಐತಪ್ಪ ಅನ್ನೋವಂಥ ಬಾಲ್ಯದ ನೆನಪು ಬಂತು ಸಡನ್ನಾಗಿ. ನೋಡಿ, ಕವಿ ಪುಣ್ಯವಂತ. ಆ ಹೆಸರು ಹೇಗಿಟ್ಟದ ನಾನು ಅಂದೆ, ಕನ್ನಡ ಸಾಹಿತ್ಯದಲ್ಲಿ ಈ ಹೆಸರು ಭಾಳ ಫೇಮಸ್ ಆಗುತ್ತೆ ನೋಡು, ಇದೇನು ಇಟ್ಟಿಯಲ್ಲ ಶೀರ್ಷಿಕೆ ಭಾಳಷ್ಟು ಚೆನ್ನಾಗಾಗುತ್ತೆ. ಯಾವ ಪತಂಗವನ್ನು ನಾವು ಓಡಾಡಿ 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 ಹಿಡಿಯೋ ಪತಂಗ ಬಂದು ನನ್ನ ಪುಟಕ್ಕೆ ಅಂಟಿದಾಗ, ಅಥವಾ ನನ್ನ ಕೈಯಲ್ಲೇ ಸಿಕ್ಕಾಗ, ಅಥವಾ ನನ್ನ ಕೈ ಚಾಚಿದ ತಕ್ಷಣವೇ ಅದು ನನಗೆ ಸಿಕ್ಕಾಗ ಎಷ್ಟು ಸಂತೋಷ ಆಗ್ತದೆ. ಆ ಸಂತೋಷ ಕವಿಗೆ ತಾನು ಅನುಭವಿಸಿದಂಥ ಭಾವನೆಗಳು, ತನಗಾದಂಥ ಬೇರೆ ಬೇರೆ ಆದಂಥ ನವಿರಾದಂಥ ನಲಿವುಗಳು, ನೋಡಿದಂಥ ಬೇರೆ ಬೇರೆ ಸಂಗತಿಗಳು ತನ್ನ ಪುಟದಲ್ಲಿ ಸೇರ್ತಾ ಸೇರ್ತಾ ಹೋದಂತೆ ಕವಿಗಾಗುವಷ್ಟು ಸಂತೋಷ ಮತ್ತಾರಿಗಾಗೋದಿಲ್ಲ. ಹಾಗೆ ಇದನ್ನು ಹೇಳಿದ್ರೆ ತಪ್ಪನಿಸ್ಬೋದು. ಒಬ್ಬ ಜಿಪುಣನಿಗೆ ಯಾವ ಥರ ಒಂದೊಂದು ನೋಟುಗಳನ್ನು ಕಲೆಕ್ಟ್ ಮಾಡಿದಾಗ ಎಷ್ಟು ಸಂತೋಷ ಆಗ್ತದೋ, ಅದಕ್ಕಿಂತಲೂ 1000 ಪಟ್ಟು ಯಾವುದೋ ಒಂದು ಶಬ್ದ ಸಿಕ್ಕರೆ, ಒಂದು ಪದ ಸಿಕ್ಬಿಟ್ರೆ, ಸಂಗೀತಗಾರರಿಗೆ ಒಂದು ಯಾವುದೋ ಒಂದು ರಾಗ ಸಿಕ್ಕಿಬಿಟ್ರೆ, ಸಂಗೀತಗಾರನಿಗೆ ಯಾರಾದರೂ ಒಂದು ಒಳ್ಳೆ ವಾದ್ಯ ತೋರಿಸ್ಬಿಟ್ರೆ, ಎಲ್ಲಾದರೂ ಒಂದು ಒಳ್ಳೆ ಸಂಗೀತ ಕೇಳ್ಬಿಟ್ರೆ, ಸಂಗೀತಗಾರ ಕುಂತಲೇ ಏನು ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನಂದ್ರೆ ವೈಬ್ರೇಷನ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ.
ಆ ವೈಬ್ರೇಷನನ್ನು ನಾನು ಇಲ್ಲಿ ಬಂದ ತಕ್ಷಣ ಕೊಟ್ಟರು. ಸರ್ ಪುಸ್ತಕ ನೋಡ್ತೀರೇನ್ರಿ ಅಂದರು. ಇದು ಒಂದು ದೊಡ್ಡ ಅನಿರೀಕ್ಷಿತ ನನಗೆ. ನಾ ಏನೋ ಇನ್ನೂ ಪುಸ್ತಕ ಬಿಡುಗಡೆ ಆದಮೇಲೆ ನೋಡ್ಬೇಕಂದೆ. ನಿನ್ನೆಯಿಂದ ನನಗೆ ಇದೇ ತಿರುವಾಗ್ತಾ ಇದೆ ವೀರೇಶ್, ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಶಿವನಗೌಡರು ಹೇಳಿದ ಹೆಸರು, ಶಿವನಗೌಡರಿಗೆ ಮತ್ತೆ ಎಕ್ಸ್ಪ್ಲನೇಷನ್ ಕೇಳಿದೆ, ಅದು ಫಿಲಿಪೈನ್ಸ್ದಂತ ಸರ್ ಸಾಹಿತ್ಯದ ಪ್ರಕಾರ ಅಂತೆ ಅಂದರು. ನಾ ಇಲ್ಲಿಗೆ ಬಂದದ್ದು, ಇಲ್ಲಿಗೆ ಬಂದ ನಂತರ ನೀವು ನನಗೀಗ ಇದ್ರ ಬಗ್ಗೆ ಮಾತನಾಡಬೇಕು ಅಂದದ್ದು ಮತ್ತು ಈ ಶೀರ್ಷಿಕೆ ಇವೆಲ್ಲ ನೋಡಿದರೆ ಒಬ್ಬ ಕವಿ ಎಷ್ಟು ಸಮಾಜವನ್ನ ಸೂಕ್ಷ್ಮವಾಗಿ ನೋಡ್ತಾನೆ, ನವಿರಾಗಿ ನೋಡ್ತಾನೆ ಅನ್ನೋದಕ್ಕೆ ಇಲ್ಲೇನು ಕೆಲವೊಂದು ಏನು ಈ ತನಗಗಳನ್ನು ಬರೆದಿದ್ದಾರಲ್ಲ, ನಿಜಕ್ಕೂ ಕೂಡ ಅದ್ಭುತ. ನಾನೇನು ತನಗಗಳು ಅಂದ ತಕ್ಷಣನೇ ಬಹಳಷ್ಟು ಜನ ಇತ್ತೀಚಿನ ದಿನಗಳಲ್ಲಿ ಚುಟುಕುಗಳು ಅಂದ ತಕ್ಷಣನೇ ವಾಕ್ಯಗಳನ್ನು ಕಟ್ ಮಾಡಿ ಕಟ್ ಮಾಡಿ ಒಂದು ಎರಡು ಮೂರು ಕಡೆ ಇಟ್ಟು, ಇದು ಚುಟುಕು ಸರ್, ಇದು ಮಿನಿಗವನ ಸರ್, ಗದ್ಯಗಳನ್ನು ಕಟ್ ಮಾಡಿ ಒಂದಿಷ್ಟು ಒಂದು ಕಡೆ ಬರೆದು ಬಿಟ್ರೆ ಸರ್ ಇದು ಪದ್ಯ ಸರ್, ಇದು ಕವನ ಸರ್ ಅಂತಾರೆ. ಆದರೆ ಇಲ್ಲಿ ನಾನು ಓದಿದಂಥ ತನಗಗಳೇನಿದಾವೆ, ಒಂದು ಕಡೆನೂ ಕೂಡ ಓದುಗನಿಗೆ ಕಠಿಣವಾಗುವ ಯಾವ ಶಬ್ದವನ್ನೂ ಬಳಸಿಲ್ಲ. ಒಂದು ಕಡೆನೂ ಕೂಡ ಏನಪ್ಪಾ ಇಲ್ಲೊಂದು ಪ್ರಾಸ ಅಥವಾ ಪಂಚ್ ಕೊಡಬೇಕು ಅನ್ನುವಂಥ ಯಾವ ರೀತಿಯಾದಂತಹ ಏನು ಉಮೇದು ಕೂಡ ಕವಿಗಿಲ್ಲ. ಬಹಳ ವಿಚಿತ್ರವಾದಂತಹ ಒಂದು ಸಾಹಿತ್ಯದ ಪ್ರಕಾರದಲ್ಲಿ ನಾನು ಇವತ್ತು ಇದ್ದೀನಿ ಅನ್ನೋದೇ ನನಗೆ ಬಹಳ ಖುಷಿ ಅನ್ನಿಸ್ತದೆ. ಹಾಗೆ ಓದ್ತಾ ಇದ್ದೆ, ನಿಮಗೆ ಎಲ್ಲರಿಗೂ ಇಷ್ಟ ಆಗ್ತದೆ. ಗಾಂಧೀಜಿಯವರ ಬಗ್ಗೆ ಒಂದು 7-8 ತನಕಗಳನ್ನು ಬರೆದಿದ್ದಾರೆ. ನಂಬಿದ ಧ್ಯೇಯಕ್ಕಾಗಿ ಇಡೀ ಜನ್ಮ ಸವಿಸಿ ಮಹಾತ್ಮರಾಗಿಯರು ಮನಸ್ಸನ್ನ ಜಯಿಸಿ. ಇಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ನೋಡಿ, ಕೇವಲ 4 ಇದ್ದಾವೆ, ಆದರೆ ಮಹಾತ್ಮರಾಗಬೇಕಾದ್ರೆ ಏನು ಬೇಕು ಅನ್ನೋದನ್ನ ನೇರವಾಗಿ ಹೇಳಿದ್ದಾರೆ. ನಂಬಿದ ಧ್ಯೇಯಕ್ಕಾಗಿ ಇಡೀ ಜನ್ಮ ಸವೆಸಿ, ಒಂದೇ ದಿನ ಅಲ್ಲ, ಇಡೀ ಜನ್ಮ ಸವೆಸಿ ಮಹಾತ್ಮರಾಗಿಯರು ಮನಸ್ಸನ್ನು ಜಯಿಸಿ. ಮನಸ್ಸನ್ನು ಜಯಿಸಿ, ಮನಸ್ಸನ್ನ ಜಯಿಸದೆ ಯಾರೂ ಕೂಡ ಮಹಾತ್ಮರಾಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಈ ಒಂದು ತನಗದ ಒಂದು ತಾತ್ಪರ್ಯವಾಗಿದೆ. ಮತ್ತೆಲ್ಲರಿಗೂ ತುಂಬಾ ಇಷ್ಟವಾಗುವಂಥದ್ದು, ಮಕ್ಕಳಿದ್ದಾರೆ, ಅದಕ್ಕಾಗಿ ಅವರೇ ತನಕಗಳನ್ನ ಇಲ್ಲಿ ಸ್ವಲ್ಪ ಓದ್ತೀನಿ. ವಿಶೇಷವಾಗಿ ಪುನೀತ್ ರಾಜ್ಕುಮಾರ್ ಬಗ್ಗೆ ಸಾಕಷ್ಟು ಸಾಹಿತ್ಯ ಬರ್ತಾ ಇದೆ. ಪುನೀತ್ ರಾಜ್ಕುಮಾರ್ ಅವರು ತೀರ್ಕೊಂಡ ನಂತರ ಬಹಳಷ್ಟು ಕವಿಗಳು, ಲೇಖಕರು, ಬಹಳಷ್ಟು ಜನರು ಅವ್ರ ಬಗ್ಗೆ ಹೊಗಳಿಕೆಗಳನ್ನು ಮಾಡ್ತಾ ಇದ್ದಾರೆ. ಅವ್ರು ಕಾರ್ಯ ಮಾಡಿರ್ತಕ್ಕಂಥ ರೀತಿ ನೀತಿಗಳ ಬಗ್ಗೆ ಅವ್ರು ಹೇಳ್ತಾರೆ. ಇಲ್ಲೇ ಅವ್ರ ಬಗ್ಗೆ ಒಂದು 7-8 ಕವನಗಳನ್ನು ಬರೆಸಿದ್ದಾರೆ, ತನಗಗಳನ್ನು ಬರೆಸಿದ್ದಾರೆ. ಮಾಡುವ ಕಾರ್ಯದಲ್ಲಿ 100ಕ್ಕೆ 100 ಶ್ರದ್ಧೆ, ಯಾರನ್ನೂ ದ್ವೇಷಿಸದೆ ಪುನೀತ ನೀನು ಗೆದ್ದೆ.
ಮಗುತನದ ಸದಾ ಕಾಪಾಡಿಕೊಂಡ ಅಪ್ಪು ಜಗಜನಕ್ಕೆ ಸದಾ ಉಳಿಯುವುದು ನೆಪ್ಪು ಅಥವಾ ನೆನಪು. ಕಣ್ಣೊಳಗೆ ಕಾರುಣ್ಯ ಸದಾ ಜಿನುಗುತ್ತಿತ್ತು, ಮೊಗದೊಳಗೆ ಕಾಂತಿ ಮಿಂಚಿ ಮಿನುಗುತ್ತಿತ್ತು. ನೋಡಿ, ಇಲ್ಲಿ ಬಹಳ ಉದ್ದುದ್ದುದ್ದುದ್ದ ವಾಕ್ಯಗಳಿಲ್ಲ, ಒಂದೆರಡೇ ವಾಕ್ಯಗಳಲ್ಲಿ ಏನು ಹೇಳಬೇಕಂತ ಇಷ್ಟಪಡ್ತಾರೋ ಅದನ್ನು ಹೇಳಿದ್ದಾರೆ. ಅದರ ಜೊತೆಯಲ್ಲಿ ಅವರು ಇವ್ರ ಬಗ್ಗೆ ಕೂಡ ಬರೆದಿದ್ದಾರೆ. ಹಾಗೆ ಕಿತ್ತೂರು ರಾಣಿ ಚೆನ್ನಮ್ಮರ ಬಗ್ಗೆ ಕೂಡ ಈ ಮಕ್ಕಳಿಗೆ ಇದು ನಿಮಗೆ 139ನೇ ಪುಟದಲ್ಲಿದೆ. ಸುತ್ತೇಳು ನಾಡಿನಲ್ಲಿ ಅಚ್ಚಳಿಯದ ಕೀರ್ತಿ, ನೋಡಿ ಎಷ್ಟು ಚೆನ್ನಾಗಿದೆ. ಸುತ್ತೇಳು ನಾಡಿನಲ್ಲಿ ಅಚ್ಚಳಿಯದ ಕೀರ್ತಿ ಕಿತ್ತೂರ ಸಿರಿದೇವಿ ನಮಗೆಂದಿಗೂ ಸ್ಫೂರ್ತಿ. ಬ್ರಿಟಿಷರ ದರ್ಪಕ್ಕೆ ಜಗ್ಗದ ಕಡುದಿಟ್ಟೆ, ಧೀರರ ದಂಡು ಕಟ್ಟಿ ತಕ್ಕ ಉತ್ತರ ಕೊಟ್ಟೆ. ಗಂಡು ಗೆಚ್ಚೆಯ ಹಾಕಿ ಕಾದಳು ಕಲಿಯಂತೆ, ಕಿತ್ತೂರಿನ ಚೆನ್ನಮ್ಮ ಶೌರದಿ ಹುಲಿಯಂತೆ. ಇವೆಲ್ಲ ನನಗೆ ತುಂಬ ಇಷ್ಟ ಆಗ್ತವೆ. ಆಮೇಲೆ ವಿರಾಟ್ ಕೊಹ್ಲಿ ಬಗ್ಗೆ ಬರೆದಿದ್ದಾರೆ, ಯಾರನ್ನು ಬಿಟ್ಟಿಲ್ಲ. ನಾನು ಒಳಗಿನ ಕವನ ಓದೋಕ್ಕಿಂತಲೇ, ಯಾಕಂದ್ರೆ ಈಗ ಇವರೆಲ್ಲರಿಗೂ ಇಷ್ಟ ಆಗ್ತದಂತ ವಿರಾಟ್ ಕೊಹ್ಲಿ ಬಗ್ಗೆ ಓದ್ತೇನೆ. ಸಾಹಿತ್ಯದ ಕವನಗಳು ತನಗ ಕವನ ಅಂತಾನೆ ಬರ್ತದೆ, ತನಗದು ತನಗಗಳು ಬಹಳಷ್ಟಿವೆ. ಇಲ್ಲಿ ಎಷ್ಟು ಚೆನ್ನಾಗಿದೆ ವಿರಾಟ್ ಬಗ್ಗೆ, ವಿರಾಟ್ ಕೊಹ್ಲಿಯ ಬಗ್ಗೆ 149ನೇ ಪುಟದಲ್ಲಿ ವಿರಾಟ್ ಆಟ ಕಂಡು ಕುಣಿದಿದೆ ರುನ್ಮನ, ಕ್ರಿಕೆಟಿನೊಳಗೀಗ ಕೊಹ್ಲಿಯದೇ ಜಮಾನ. ರನ್ನುಗಳ ಬೆನ್ನತ್ತಿ ಭಾರತ ಗೆಲ್ಲುವುದು ಬಹು ಸುಲಭವಿದು, ಕಾರಣ ಕೊಹ್ಲಿ ಜಾದು. ಬಹಳ ಒಂದು ಆ ಥಾಯ್ಲೆಂಡಿನ ಫಿಲಿಪೈನ್ಸಿನ ಆ ತನಗಗಳನ್ನು ಕನ್ನಡದ ಸಂಸ್ಕೃತಿಗೆ, ಕನ್ನಡದ ಪರಿಸರಕ್ಕೆ, ಕನ್ನಡದ ಸಾಹಿತ್ಯಕ್ಕೆ ಹೋಲಿಸಿಕೊಂಡು ಬರೆಯೋದು ಒಂದು ದೊಡ್ಡ ಸವಾಲಿನ ಕೆಲಸ. ಯಾಕಂದರೆ ಅವರಿಗೆ ಅದು ರೂಢಿಯಾಗಿರ್ತದೆ ಫಿಲಿಪೈನ್ಸ್ನವರಿಗೆ. ಆದರೆ ಆ ಫಿಲಿಪೈನ್ಸಿನ ಆ ತನಗನ ತಂದು ನಮ್ಮೂರಿನ ಕಿತ್ತೂರು ಚೆನ್ನಮ್ಮಳ ಬಗ್ಗೆ ಆಗಲಿ, ನಮ್ಮೂರಿನ ವಿರಾಟ್ ಕೊಹ್ಲಿ ಬಗ್ಗೆ ಆಗಲಿ, ಅಥವಾ ನಮ್ಮ ಮಹಾತ್ಮ ಗಾಂಧೀಜಿಯವರ ಬಗ್ಗೆ ಆಗಲಿ ಆ ಹೋಲಿಕೆ ಮಾಡಿಕೊಂಡು ಬರೋದೇನಿದೆಯಲ್ಲ, ಆ ಸಂದರ್ಭದಲ್ಲಿ ಬಹಳಷ್ಟು ಸಮಸ್ಯೆ ಆಗ್ತದೆ. ಆದರೆ ಸಮಸ್ಯೆಯನ್ನು ತುಂಬ ತುಂಬ ಏನು ಮಾಡಿದ್ದಾರೆ ಅಂದರೆ ಸರಾಗವಾಗಿ ಅವರು ಏನು ಮಾಡ್ಕೊಂಡಿದ್ದಾರೆ ಅಂದರೆ ಅಳವಡಿಸ್ಕೊಂಡಿದ್ದಾರೆ. ಇಮ್ಮಡಿ ಪುಲಿಕೇಶಿ ಬಗ್ಗೆ ಬರೀತಾರೆ 111ನೇ ಪುಟದಲ್ಲಿ. ಹಾಗೆ ನೆನಪಾದದ್ದು ಓದ್ತಾ ಹೋಗಿದ್ದೀನಿ. ಆ 111ನೇ ಪುಟದಲ್ಲಿ ಇಮ್ಮಡಿ ಪುಲಿಕೇಶಿ ಸೋಲಿಸಿದ ಹರ್ಷನ, ಕನ್ನಡಿಗರ ಶೌರ್ಯ ಮಾಡಿಸಿದ ದರ್ಶನ. ಇಮ್ಮಡಿ ಪುಲಿಕೇಶಿ ಸೋಲಿಸಿದ ಹರ್ಷನ, ಕನ್ನಡಿಗರ ಶೌರ್ಯ ಮಾಡಿಸಿದ ದರ್ಶನ.
ಹಾಗೆ 109ನೇ ಪುಟದಲ್ಲಿ ಬೆಂಕಿಗೂ ಬೆಳಕಿಗೂ ಏನು ವ್ಯತ್ಯಾಸ ಅನ್ನೋದನ್ನ ಕೇವಲ ಎರಡೇ ಎರಡು ವಾಕ್ಯಗಳಲ್ಲಿ ಹೇಳಿದ್ದಾರೆ. ಬೆಂಕಿಗೂ ಬೆಳಕಿಗೂ ಬಹುದೊಡ್ಡ ವ್ಯತ್ಯಾಸ. ಬೆಂಕಿಯು ಅಟ್ಟಹಾಸ, ಬೆಳಕು ಮಂದಹಾಸ.
ನೋಡಿ, ಬೆಂಕಿ.
ಹಾಗೆ ಒಂದು ಕಡೆ ಪರಿಸರದ ಬಗ್ಗೆ ಒಂದೆರಡು ತನಕಗಳನ್ನು ಓದ್ತೇನೆ, ಅದು ಕೂಡ ತುಂಬಾ ಮುಖ್ಯವಾದದ್ದು. 15ನೇ ಪುಟದಲ್ಲಿ ಯಾವ ಥರ ಸಮಾಜ ಇರ್ತದೆ ಅನ್ನೋದನ್ನು ಹೇಳಿದ್ದಾರೆ. ಇದ್ದ ಕಾಲದೊಳಗೆ ಇದ್ದಿಲ್ಲಂತೆ ಕಂಡರು, ಎದ್ದು ಹೋದ ನಂತರ ಬಿದ್ದು ಕೈ ಮುಗಿದರು. ಇದ್ದ ಕಾಲದೊಳಗೆ ಇದ್ದಿಲ್ಲಂತೆ ಕಂಡರು, ಎದ್ದು ಹೋದ ನಂತರ ಬಿದ್ದು ಕೈ ಮುಗಿದರು. ಉದ್ದುದ್ದ ನುಡಿಯುತ್ತ ಸುದ್ದಿಯಾದರೇನರ್ಥ, ಸದ್ದಿರದ ಸೇವೆಯೇ ನಿಜದಿ ಪರಮಾರ್ಥ. ಉದ್ದುದ್ದ ನುಡಿಯುತ್ತ ಸುದ್ದಿಯಾದರೇನರ್ಥ, ಸದ್ದಿರದ ಸೇವೆಯೇ ನಿಜದಿ ಪರಮಾರ್ಥ. ಇದು 17ನೇ ಪುಟದಲ್ಲಿ ಕಲಿಗಾಲವಿದು ತಮ್ಮ, ಕಲಿಗಾಲವಿದು ತಮ್ಮ, ನಿಲ್ಲದೇ ನೀ ಓಡು, ನೀನು ಗೆದ್ದರೆ ಮಾತ್ರ ನಿನ್ನಿಂದೆ ಜನ ನೋಡು. ಕಲಿಗಾಲವಿದು ತಮ್ಮ, ನಿಲ್ಲದೇ ನೀ ಓಡು, ನೀನು ಗೆದ್ದರೆ ಮಾತ್ರ ನಿನ್ನಿಂದ ಜನ ನೋಡು ಅಂತಕ್ಕಂತಹ ಎಲ್ಲ ತನಕಗಳನ್ನ ಓದಿದ್ರೆ ನಿಜಕ್ಕೂ ಕೂಡ ಬಹಳಷ್ಟು ನನಗಂಕರು ಬಹಳ ಇನ್ನೂ ಓದುವ ಶಾಕ್ನಲ್ಲಿದ್ದೀನಿ, ನನಗೆ ಖುಷಿಯಾಗಿದೆ. ಈ ಥರ ನನಗೆ ಇಂಥ ಪುಸ್ತಕಗಳನ್ನು ಹೊಸ ಹೊಸ ರೀತಿ ಬರೆದಂಥ ಪುಸ್ತಕಗಳನ್ನು ಕೊಟ್ಬಿಟ್ರೆ ನನಗಂಕರು ಏನು ಬೇಡ, ಪುಸ್ತಕಗಳನ್ನು ಓದೋದೇ ಒಂಥರ ನನಗೆ ಖುಷಿ ಮತ್ತು ಸಂತೋಷ. ಇದ್ದಾಗ ಹಂಚಿ ಉಣ್ಣು, ಅದೇ ನಿಜ ಘನತೆ, ಬಿದ್ದವರ ಎಬ್ಬಿಸು ಜೀವಕ್ಕದು ಧನ್ಯತೆ.
ಇಲ್ಲಿ ಹೋಗ್ತೇನೆ.
ಕೊನೆಯದಾಗಿ ಒಂದು ಹೋಗಿ ನಾನು ಇದು ಮಾಡ್ತೇನೆ. ಯಾರೇ ಏನೇ ಅಂದರೂ ನೋಯದಿರು ಕೊರಗಿ. ಇದು 11ನೇ ಪುಟದಲ್ಲಿದೆ. ಯಾರೇ ಏನೇ ಅಂದರೂ ನೋಯದಿರು ಕೊರಗಿ, ಉತ್ತರಿಸು ಕಾರ್ಯದಿ ನೋಡುವವರು ತಿರುಗಿ. ಯಾರೇ ಏನೇ ಅಂದರೂ ನೋಯದಿರು ಕೊರಗಿ, ಉತ್ತರಿಸಿ ಕಾರ್ಯದಿ ನೋಡುವವರು ತಿರುಗಿ. ಈ ರೀತಿಯಾದಂತಹ ತನಕಗಳನ್ನ ಇವರು ಬರೆದಿದ್ದಾರೆ. ನಿಜಕ್ಕೂ ಕೂಡ ನನಗೆ ಕೊಪ್ಪಳದ ಈ ನೆಲದಿಂದ ಕನ್ನಡ ಸಾಹಿತ್ಯದಲ್ಲಿ ಒಂದು ಹೊಸ ಪ್ರಯೋಗ ಮಾಡತಕ್ಕಂತಹ ಶಕ್ತಿ ಮತ್ತು ಸಾಮರ್ಥ್ಯವೇನು ಪಡೆದಿದ್ದಾರೆ ವೀರೇಶ್ ಅವರು, ನಿಜಕ್ಕೂ ಕೂಡ ಮೆಚ್ಚುವಂತಹದ್ದು. ಯಾಕಂದ್ರೆ ಇವತ್ತು ಕೊಪ್ಪಳದ ಸುತ್ತಮುತ್ತ ಸಾಹಿತಿಗಳಿದ್ದಾರಪ್ಪ, ವಿಶ್ವವಿದ್ಯಾಲಯ ಇದೆ, ಇಲ್ಲಿ ಸಾಕಷ್ಟು ಗ್ರಂಥಾಲಯಗಳಿದ್ದಾವೆ, ಫಿಲಿಪೈನ್ಸಿನ ಲೇಖಕ ಇದ್ದಾನೆ, ಕರ್ನಾಟಕ ವಿಶ್ವವಿದ್ಯಾಲಯದಂಥ ಒಂದು ದೊಡ್ಡ ವಿಶ್ವವಿದ್ಯಾಲಯ ಇದೆ, ಬಹುಭಾಷಾ ಪಂಡಿತರಿದ್ದಾರ, ಅಲ್ಲಿ ಹೋಗಿ ನಾನು ಎಲ್ಲ ಮಾಹಿತಿ ತಗೊಂಡು ಒಂದು ಪುಸ್ತಕ ರಚನೆ ಮಾಡ್ತೀನಿ. ಅದು ತುಂಬ ಸರಳವಾದ ಕೆಲಸ. ಆದರೆ ಇಲ್ಲಿ ಅಂತಹ ಯಾವ ರೀತಿಯಾದಂಥ ಈ ತನಗಗಳಿಗೆ ಪೂರಕ ಪರಿಸರ ಇಲ್ಲ. ಆ ಒಂದು ಸಂದರ್ಭದಲ್ಲಿ ಇವರು ಆ ಒಂದು ಹೊಸತನಕ್ಕೇನು ಹೋಗಿದಾರಲ್ಲ, ಅದಕ್ಕೆ ನಾ ಅಭಿನಂದನೆಗಳನ್ನು ಸಲ್ಲಿಸಬೇಕಾಗಿದೆ. ಇದನ್ನು ದಯವಿಟ್ಟು ವೀರೇಶ್ ಅವರು ಯಾವುದೇ ಕಾರಣಕ್ಕೂ ಸಣ್ಣ ಮಟ್ಟದಲ್ಲಿ ಇದನ್ನು ನಿಲ್ಲಿಸದೆ ರಾಜ್ಯ ಅಥವಾ ಕೇಂದ್ರ ಸಾಹಿತ್ಯ ಅಕಾಡೆಮಿಯವರೆಗೂ ಕೂಡ ನನ್ನ ಇದನ್ನು ಉತ್ಪ್ರೇಕ್ಷೆ ಅಂತ ತಿಳ್ಕೊಬೇಡ ವೀರೇಶ, ಕೇಂದ್ರ ಸಾಹಿತ್ಯ ಅಕಾಡೆಮಿಯವರಿಗೂ ಕೂಡ ಈ ಪುಸ್ತಕ ತಲುಪುವ ಹಾಗೆ ನೋಡ್ಕೊಳ್ಬೇಕು. ಯಾಕಂದ್ರೆ ಈಗಾಗಲೇ ನೀವೇ ಹೇಳಿರಿ, ಸಿದ್ಲಿಂಗಪ್ಪ ಅಂತ ಇರ್ಬೇಕಲ್ಲ ಅಲ್ಲಿ ಒಳಗಡೆ, ಸಿದ್ಲಿಂಗಪ್ಪ ಅವರು ಈ ಇಡೀ ಕರ್ನಾಟಕದಲ್ಲಿ ತನಗಗಳನ್ನು ಬರೆದವರು. ಅದಾದ ನಂತರ ತಾವೇ ಈಗ, ಅದಾದ ನಂತರ ಎರಡನೆಯದವರು. ಇಷ್ಟು ದೊಡ್ಡ ಮಟ್ಟದಲ್ಲಿ ಸಿದ್ಲಿಂಗಪ್ಪ ಅವರು ಬರೆದಿರ್ಲಿಕ್ಕಿಲ್ಲ. 127 ತನಗಗಳನ್ನು ಬರೆದಿದ್ದಾರೆ. ಇದರಲ್ಲಿ ಸಾಹಿತ್ಯಕ್ಕೆ ಬೇಕಾಗ್ತಕ್ಕಂಥ ಭಾಷೆ ಇದೆ, ಉಪಮೇಯಗಳಿದ್ದಾವೆ, ಓದುಗರಿಗೆ ಬೇಕಾಗ್ತಕ್ಕಂಥ ಸಂದೇಶಗಳಿವೆ. ನೆನ್ಪಿಟ್ಕೊಳ್ಳಿ, ಸಂದೇಶಗಳಿವೆ. ಎಲ್ಲಿಯೂ ಕೂಡ ಬೇಸರವಾಗೋದಿಲ್ಲ, ಎಲ್ಲಿಯೂ ಕೂಡ ನಿಮಗೆ ಏನಪ್ಪ ಇದು ಉತ್ತಮ ಸಾಹಿತ್ಯ ಓದಬೇಕು ಅನ್ನುವಂಥ ಯಾವುದೇ ರೀತಿಯಾದಂಥ ಬೇಸರ ಅನ್ನೋದಿಲ್ಲ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ಪುಟ್ಟ ಪುಟ್ಟ ವಾಕ್ಯಗಳನ್ನು ಓದೋದ್ರಲ್ಲಿ, SMSಗಳನ್ನು ಓದೋದ್ರಲ್ಲಿ ನಾವು ನಿಸ್ಸೀಮರಾಗಿದ್ದೀವಿ. SMSಗಳಿಗಿಂತ SMSಗಳಿವು ಈ ತನಗಗಳು ಅಷ್ಟು ಚೆನ್ನಾಗಿ ಬರೆದಿದ್ದೀರಿ. ಮೊಬೈಲ್ ಬಗ್ಗೆ ಕೂಡ ತನಗ ಇದೆ, ಪರಿಸರದ ಬಗ್ಗೆ ಕೂಡ ತನಗ ಇದೆ, ಗಿಡಗಳನ್ನು ನೆಡುವುದರಿಂದ ಆಗ್ತಕ್ಕಂಥ ಲಾಭಗಳ ಬಗ್ಗೆ ತನಗಗಳಿದ್ದಾವೆ. ನಾನು ನಿಜಕ್ಕೂ ಕೂಡ ಇವತ್ತು ಕನ್ನಡದ ಒಂದು ಹೊಸ ಸಾಹಿತ್ಯವನ್ನು ಸ್ಪರ್ಶಿಸಿದ್ದೀನಿ, ಓದಿದ್ದೀನಿ. ಅದಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ ನನ್ನ ಗೆಳೆಯರಾಗಿರ್ತಕ್ಕಂಥ ವೀರೇಶ್ವರವರಿಗೆ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನು ಹೇಳ್ತೇನೆ. ಮತ್ತೆ ಮತ್ತೆ ನಾನು ಇಲ್ಲಿ ಪುನರಾವರ್ತನೆ ಮಾಡ್ತೇನೆ, ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಕೃತಿಯನ್ನ ಕಿರಿದಾದ ವ್ಯಾಪ್ತಿಯಲ್ಲಿ ಆಲೋಚನೆ ಮಾಡದೆ, ಅಂದರೆ ಇಲ್ಲೇ ಸಾಕು ನಾಲ್ಕು ಜನ ನನ್ನಂಥವ್ರು ಹೊಗಳಿದರು ಅಂತ ಆಲೋಚನೆ ಮಾಡದೆ, ಕನ್ನಡದ ಪ್ರತಿಯೊಬ್ಬ ವಿಮರ್ಶಕರಿಗೆ ಕಳಿಸ್ಕೊಡಿ, ಕನ್ನಡದ ಪ್ರತಿಯೊಬ್ಬ ದೊಡ್ಡ ದೊಡ್ಡ ಸಾಹಿತಿಗಳಿಗೆ ಕಳಿಸ್ಕೊಡಿ, ಅವ್ರ ಕಡೆಯಿಂದ ಬರುವಂಥ ಅಭಿಪ್ರಾಯಗಳನ್ನು ಸಂಗ್ರಹಿಸ್ರಿ. ಇದು ಹೊಸ ಪ್ರಯೋಗ ಅಂತ ಅವರಿಗೆ ಹೇಳ್ರಿ. ಎಷ್ಟೋ ಮಂದಿ ಸಾಹಿತಿಗಳಿಗೆ ಗೊತ್ತಿರೋದಿಲ್ಲ, ಹೊಸ ಪ್ರಯೋಗ ಅಂತ ಹೇಳ್ರಿ. ಇದರಿಂದ ಇಡೀ ನಮ್ಮ ಕೊಪ್ಪಳ ಜಿಲ್ಲೆಯ ಸಾಹಿತ್ಯಕ್ಕೆ ಒಂದು ಹೊಸ ಚೈತನ್ಯ ಬರ್ತದೆ, ಹೊಸದಾದಂಥ ಒಂದು ಏನು ಪ್ರಶಸ್ತಿಗಳು ಬರ್ತವೆ, ಹೊಸ ಪ್ರಯೋಗ ಕೊಪ್ಪಳದವ್ರು ಮಾಡಲಿಕ್ಕೂ ಕೂಡ ಏನಪ್ಪ ಅಂದರೆ ಸಿದ್ಧರಿದ್ದಾರೆ ಅಂತಕ್ಕಂಥ ಒಂದು ಭಾವನೆ ಬರ್ತದೆ. ಆ ನಿಟ್ಟಿನಲ್ಲಿ ಮತ್ತೊಮ್ಮೆ ಇಡೀ ಕನ್ನಡ ಸಾಹಿತ್ಯವನ್ನು ತಮ್ಮ ತನಗದ ಮೂಲಕ ಶ್ರೀಮಂತಗೊಳಿಸಲಿಕ್ಕೆ ಸಿದ್ಧರಾಗಿರ್ತಕ್ಕಂಥ ವೀರೇಶ್ರವರಿಗೆ ಅಭಿನಂದನೆಗಳನ್ನು ಹೇಳ್ತಾ, ಈ ಸಂದರ್ಭದಲ್ಲಿ ನಾನು ವಿಶೇಷವಾಗಿ ಶ್ರೀಮತಿ ಹುಚ್ಚಮ್ಮರವರ ಬಗ್ಗೆ ನಾವು ಅಭಿಮಾನದಿಂದ ಇಡೀ ನಾಡಿನಾದ್ಯಂತ ನೀವೆಲ್ಲ ನೋಡ್ತಾ ಇದ್ದೀರಿ, ಇಡೀ ನಾಡಿನಾದ್ಯಂತ ಒಂದು ದೊಡ್ಡದಾದಂಥ ಸ್ಫೂರ್ತಿ ಪ್ರೇರಣೆಯನ್ನು ನಮ್ಮೆಲ್ಲರಿಗೂ ಕೊಟ್ಟಿದ್ದಾರೆ. ಅವರು ಈ ಗ್ರಾಮದವರು ಅನ್ನೋದೇ ನಮ್ಮೆಲ್ಲರಿಗೂ ಕೂಡ ಒಂದು ದೊಡ್ಡ ಹೆಮ್ಮೆ. ಆ ಒಂದು ಹೆಮ್ಮೆಯ ಪ್ರತೀಕವಾಗಿರ್ತಕ್ಕಂಥ ಅವರಿಗೆ ಮತ್ತೊಮ್ಮೆ ವಂದನೆಗಳನ್ನು ಹೇಳ್ತಾ, ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ವಂದನೆಯನ್ನು ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ.